ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ ಬನ್ನಿ, ಇದು ಒಂದು ಕಲ್ಲಿದ್ದರೆ ಸಾಕು, ನಮ್ಮ ಮುಖದಲ್ಲಿರುವಂಥ ಎಂಥದ್ದೇ ಒಂದು ಪಿಗ್ಮೆಂಟೇಷನ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಅಥವಾ ಒಂದು ಕಪ್ಪು ಕಲೆಗಳಾಗಿರ್ಬೋದು ಸಹ ಕಡಿಮೆ ಆಗುತ್ತೆ. ಅದೇ ನಿಮ್ಮೆಲ್ಲರಿಗೂ ಸಹ ಗೊತ್ತಿದ್ದೇ ಇರ್ಬೋದು, ಕೆಲವರಿಗೆ ಗೊತ್ತಿಲ್ಲದೇ ಇರ್ಬೋದು. ಈ ಕಲ್ಲನ್ನು ಸ್ಫಟಿಕ ಅಂತಾರೆ, ಅಥವಾ Alam ಅಂತಾರೆ, ಅಥವಾ ಫಿಟಕಾರಿನು ಅಂತಲೂ ಕರೀತಾರೆ ಸ್ನೇಹಿತರೆ. ಇದನ್ನು ಸ್ಫಟಿಕ ಕಲ್ಲು ಅಥವಾ ಪಟಿಕ ಅಂತಲೂ ಅಥವಾ ಪಟಕಾರ ಅಂತಲೂ ಸಹ ಕರೀತಾರೆ ಇದನ್ನು. ಇದಂತೂ ತುಂಬ ಒಂದು ಬರೀ ಇಷ್ಟು ಕಲ್ಲಿಗೆ ಬರೀ 10 ರುಪೀಸು. ಎಲ್ಲ ಕಡೆಯೂ ಸಹ ಒಂದು ಗ್ರಂಥಿಕೆ ಅಂಗಡಿಗಳಲ್ಲಿಯೂ ಸಹ ಸಿಗುತ್ತೆ ಇದು. ಇದಕ್ಕೆ ನೋಡಿ, ನಾನು ಒಂದು ಅರ್ಧ ಸ್ಪೂನು, ಒಂದು ಮುಕ್ಕಾಲು ಸ್ಪೂನಷ್ಟು ನಾನು ಮೊಸರನ್ನ ತೊಗೊಂಡಿದ್ದೀನಿ. ನಾನು ಡೈರೆಕ್ಟಾಗಿ ಮೊಸರನ್ನ ಸಾಣೆ ಕಲ್ಲಿರುತ್ತೆ ನೋಡಿ, ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಈ ಒಂದು ಸಾಣೆ ಕಲ್ಲಿಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಮೊಸರನ್ನ ತೊಗೊಂಡು ಡೈರೆಕ್ಟಾಗಿ ಈ ಒಂದು ಕಲ್ಲನ್ನು ತೊಗೊಂಡ್ಬಿಟ್ಟು ನಾನು ಇದನ್ನು ತೇಯ್ಕೋಬೇಕು. ಪೇಸ್ಟ್ ಥರ ಬರೋದಕ್ಕೆ ನಾವು ಗಂಧ ಯಾವ ರೀತಿ ತೇಯ್ತೀವಿ ನೋಡಿ, ಅದೇ ರೀತಿ ಸ್ವಲ್ಪನೇ ತೇಯ್ದರೆ ಸಾಕು, ಇದು ಏನು ಬರುತ್ತೆ, ಇದು ಪೇಸ್ಟ್ ಥರ ಬರುತ್ತೆ. ಇದು ಒಂದು ರೀತಿ ಆದರೆ ಇನ್ನೊಂದು ರೀತಿಯಲ್ಲೂ ಸಹ ನಾವು ಮಾಡ್ಕೋಬೋದು. ಯಾವ ರೀತಿ ಅಂದರೆ, ಇದು ಅಷ್ಟು ಕಲ್ಲನ್ನು ನಾವು ತೊಗೊಂಡು ಬಂದು ಪುಡಿ ಮಾಡಬೇಕು. ಫಸ್ಟು ಪೌಡರನ್ನ ಕುಟಾಣಿ ಇರುತ್ತೆ ನೋಡಿ, ಅದರಲ್ಲಿ ಪುಡಿಯನ್ನು ಮಾಡಿ ಆಮೇಲೆ ಮಿಕ್ಸಿ ಮಾಡಿದರೆ ಫೈನ ಪೇಸ್ಟ್ ಆಗುತ್ತೆ ಇದು. ಅದನ್ನು ಒಂದು ಡಬ್ಬಿ ಒಳಗಡೆ ಹಾಕಿ ಸ್ಟೋರ್ ಮಾಡಿ ಇರಿಸ್ಕೊಂಡ್ರೆ ನಾವು ಹಾಗೆ ಡೈರೆಕ್ಟಾಗೂ ಸಹ ನಾವು ಒಂದು ಅರ್ಧ ಸ್ಪೂನಷ್ಟು ಈ ಒಂದು ಪಟಿಕಾರ ಅಥವಾ ಸ್ಫಟಿಕದ ಈ ಒಂದು ಪೌಡರ್ ಅಥವಾ Alam ಪೌಡರ್ ಇದನ್ನು ತೊಗೊಂಡ್ಬಿಟ್ಟು ನಾವು ಯೂಸ್ ಮಾಡ್ಬೋದು. ಅದಕ್ಕಿಂತನೂ ಬೆಸ್ಟ್ ಅಂತ ಹೇಳ್ಬೋದು. ಇಷ್ಟೇ ನೋಡಿ, ಈ ರೀತಿಯಾಗಿ ತೇಯ್ಕೊಂಡ್ರೆ ಸಾಕು, ಇದು ಪೇಸ್ಟ್ ಬರುತ್ತೆ ಇಷ್ಟೇ. ಈ ರೀತಿ ತೇಯ್ದುಬಿಟ್ಟು ನಾವು ಇದನ್ನು ನಾವು ಮುಖಕ್ಕೆ ಒಂದು ರೀತಿ ಮಾಸ್ಕ್ ಥರ ಅಪ್ಲೈ ಮಾಡಬೇಕಾಗುತ್ತೆ. ಇದ್ರ ಜೊತೆಗೂ ಇನ್ನು ಏನೆಲ್ಲ ಹಾಕಬೇಕು ಅಂತಲೂ ಸಹ ನಾನು ಹೇಳ್ತೀನಿ. ಇದು ಒಂದು ರೀತಿ. ಇದಕ್ಕೆ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ, ನಾವು ಇದನ್ನ ಮುಖಕ್ಕೆ ಹಚ್ಚಿದರೆ ಗ್ಲೋ ಬರುತ್ತೆ ಅಂತ ಹೇಳ್ಬೋದು. ಆಮೇಲೆ ಓಪನ್ ಪೋರ್ಸ್ ಅಂತ ಇರುತ್ತೆ ಕೆಲವರಿಗೆ, ಅದು ಸಹ ಕಡಿಮೆ ಆಗುತ್ತೆ. ರಿಂಕಲ್ಸ್ ಇದ್ದರೆ ಅದನ್ನು ಕಡಿಮೆ ಆಗುತ್ತೆ. ಇನ್ನು ಪಿಗ್ಮೆಂಟೇಷನ್ನು, ಕಪ್ಪು ಕಲೆಗಳು ಈ ರೀತಿ ಇದ್ದರೆ ಅಂತೂ ಅದನ್ನು ಸಹ ಕಡಿಮೆ ಆಗುತ್ತೆ. ನಾವು ಇದನ್ನು ಒಂದು ವಾರದಲ್ಲಿ 2ರಿಂದ 3 ದಿನ ಹಚ್ಚಿದರೆ ಸಾಕು, ನಾವು ಒಂದು ಪಿಗ್ಮೆಂಟೇಷನ್ ಅನ್ನುವಂಥದ್ದು, ಪಿಗ್ಮೆಂಟೇಷನಿಗೆ ಅದರಲ್ಲೂ ರಾಮಬಾಣ ಅಂತ ಹೇಳ್ಬೋದು. ನಾವು ವಾರದಲ್ಲಿ 3 ದಿನ ಹಚ್ತಾ ಬಂದರೆ ನಿಮಗೆ ಗೊತ್ತಾಗುತ್ತೆ, ಒಂದು ಫಸ್ಟ್ ಟೈಮಲ್ಲೇ ನಮಗೆ ಒಂದು ಇದರ ರಿಸಲ್ಟ್ ಗೊತ್ತಾಗುತ್ತೆ, ಇದಕ್ಕೆ ಯಾವ ಕಡಿಮೆ ಆಯಿತು ಏನು ಅಂತಂದು ಹೇಳ್ಬಿಟ್ಟು. ಆಮೇಲೆ ಮುಖದಲ್ಲಿ ಏನಾದ್ರು ಡೆಡ್ ಸ್ಕಿನ್ ಇದ್ದರೆ ಅದು ಸಹ ಕಡಿಮೆ ಆಗುತ್ತೆ. ಮುಖ ಅನ್ನುವಂಥದ್ದು ವೈಟ್ ಆಗುತ್ತೆ, ನಾವು ಹಚ್ತಾ ಹಚ್ತಾ ಬಂದಾಗ ವೈಟ್ ಆಗುತ್ತೆ ಅಂತ ಹೇಳ್ಬೋದು. ನಾವು ವಾರದಲ್ಲಿ 2 ದಿನ 3 ದಿನ ಹಚ್ಚಿದ್ರೂ ಸಾಕಾಗುತ್ತೆ. ಇಲ್ಲ ಪ್ರತಿದಿನವೂ ಸಹ ಹಚ್ತೀವಿ ಅಂದ್ರೂ ಸಹ ಹಚ್ಬೋದು. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ ಇದರಿಂದ, ಯಾವ ರೀತಿಯಾದಂಥಲ್ಲೂ ಸೈಡ್ ಎಫೆಕ್ಟ್ ಇಲ್ಲ. ನಾವು ಒಂದು ಪಿಗ್ಮೆಂಟೇಷನಿಗೆ ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗಿ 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 ಏನು ಅಂದ್ರೂ ಸಹ ಅದು ಕಡಿಮೆನೇ ಆಗಿರೋದಿಲ್ಲ. ಆದರೆ ನಾವು ಇದನ್ನು ಆರಾಮ್ಸೆ ನಾವು ಈ ಒಂದು ರೆಮಿಡಿನ ನಾವು ಟ್ರೈ ಮಾಡ್ಬೋದು. ಇದು ಎಲ್ಲ ರೀತಿಯಾದಂತಹ ಒಂದು ಗ್ರಂಥಿಕೆ ಅಂಗಡಿಗಳಲ್ಲಿ ಇದು ಸಿಗುತ್ತೆ. ಇದಿಷ್ಟು ಕಲ್ಲಿದ್ದರೆ ಸಾಕು, ತುಂಬ ದಿನ ತಿಂಗಳುಗಳ ಕಾಲನೇ ಬರುತ್ತೆ ಇದು. ನೋಡಿ, ಇದು ಆಗಿದ್ದಾಗಿದೆ. ಇದನ್ನು ನಾನು ನೀರು ಹಾಕ್ಬಿಟ್ಟು ತೊಳ್ಕೊಂಡು ಒಂದು ಬಟ್ಟೆ ತಗೊಂಡು ಒರೆಸ್ಕೊಂಡು ಮತ್ತೆ ನಾವು ಹಾಗೇನೆ ಒಂದು ಡಬ್ಬಿ ಒಳಗಡೆ ಹಾಕಿಟ್ಟು ಬಿಡಬೇಕು ಇದನ್ನು.
ಏನೂ ಆಗೋದಿಲ್ಲ, ಏನೂ ಆಗೋದಿಲ್ಲ ಇದು. ಆಮೇಲೆ ನೋಡಿ, ಇದನ್ನ ಒಂದು ಇದಕ್ಕೆ ತೊಗೊಳ್ತಾ ಇದ್ದೀನಿ. ಇದನ್ನೆಲ್ಲನೂ ನಾವೇನು ತೇಯ್ಕೊಂಡಿದ್ದೀವಿ ನೋಡಿ, ಅದನ್ನ ಒಂದು ಬಟ್ಲಿಗೆ ತೊಗೊಳ್ತಾ ಇದ್ದೀನಿ ನಾನು. ತುಂಬಾ ಈಸಿ ಮೆಥಡ್ಡು ಇದನ್ನು ಮಾಡೋದ್ರಿಂದ. ಆಮೇಲೆ ರಿಸಲ್ಟು ಅಷ್ಟೇ ಎಫೆಕ್ಟಿವ್ ಆಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು. ತುಂಬ ಅಂದರೆ ಕಡಿಮೆ ಆಗುತ್ತೆ. ಪಿಗ್ಮೆಂಟೇಷನ್ಗೆ ರಾಮಬಾಣ ಅಂತಲೇ ಹೇಳ್ಬೋದು. ಇದಂತೂ Alam ಅಂತೂ ತುಂಬಾ ಒಂದು ಎಫೆಕ್ಟಿವ್ ರಿಸಲ್ಟ್ ಇರುತ್ತೆ. ಆನ್ಲೈನಲ್ಲೂ ಸಹ ಸಿಗುತ್ತೆ ಇದು. Alam ಪೌಡರ್ ಅಂತಲೂ ಸಹ ಸಿಗುತ್ತೆ, ಅಥವಾ ಇದೇ ಆಲಮ್ಮನೇ ಪಿಟಕಾರಿ sphatika ಇದನ್ನು ಸಹ ಸಿಗುತ್ತೆ ನೋಡಿ. ಈಗ ನಾನು ಒಂದು ಕಾಲು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ಮಿಕ್ಸ್ ಮಾಡೋದಕ್ಕೆ ಪೇಸ್ಟ್ ಥರ ಎಷ್ಟು ಬೇಕಾಗುತ್ತೋ ಅಷ್ಟು ನಾನು ಒಂದು ಕಾಲು ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಅಕ್ಕಿ ಹಿಟ್ಟನ್ನು ಸಹ, ಅಕ್ಕಿ ಹಿಟ್ಟು ಮೊಸರಿಂದನೂ ಸಹ ನಾವು ಒಂದು ಪ್ಯಾಕನ್ನು ರೆಡಿ ಮಾಡ್ಕೋಬೋದು. ಅಥವಾ ನಾವು ರೋಸ್ ವಾಟರಿಂದ ತೇಯ್ದುಬಿಟ್ಟು, ನಾನು ಮೊಸರನ್ನು ಯೂಸ್ ಮಾಡಿದ್ದೆ ನೋಡಿ ತೇಯೋದಕ್ಕೆ, ಅದೇ ರೀತಿ ರೋಸ್ ವಾಟರಿಂದ ತೇಯ್ದು ಅದಕ್ಕೆ ನಾವು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಸಹ ನಾವು ಮುಖಕ್ಕೆ ಪ್ಯಾಕ್ ಥರ ಅಪ್ಲೈ ಮಾಡ್ಬೋದು. ಈ ಮೊಸರು ಮತ್ತು ಅಕ್ಕಿ ಹಿಟ್ಟು ಒಂದು ಆ್ಯಂಟಿ ಏಜಿಂಗ್ ಆಗಿ ನಮ್ಮ ಒಂದು ಸ್ಕಿನ್ಗೆ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ಗಳು ಇರೋದ್ರಿಂದ ನಮ್ಮ ಮುಖದಲ್ಲಿ ಒಂದು ಬ್ಲೀಚಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ. ಮುಖದಲ್ಲಿರುವಂಥ ಕಲೆಗಳು ಸಹ, ಬರೀ ನಾವು ಅಕ್ಕಿ ಹಿಟ್ಟು ಮೊಸರನ್ನು ಹಚ್ತಾ ಬಂದ್ರೂ ಸಹ ಮುಖದಲ್ಲಿರುವಂಥ ಕಲೆಗಳು, ಗುಳ್ಳೆಗಳು ಎಲ್ಲನೂ ಕಡಿಮೆ ಆಗ್ತವೆ. ಈ ಒಂದು ಅಕ್ಕಿ ಹಿಟ್ಟು ಅನ್ನುವಂಥದ್ದು ಅಷ್ಟು ಒಂದು ರಿಸಲ್ಟ್ ಕೊಡುತ್ತೆ, ಎಫೆಕ್ಟಿವ್ ಆದಂಥ ರಿಸಲ್ಟ್ ಕೊಡುತ್ತೆ. ನೋಡಿ, ಈಗ ನಾನು ಇದನ್ನ ಪೇಸ್ಟ್ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಈ ರೀತಿಯಲ್ಲಿ ನಮ್ಮ ಮುಖಕ್ಕೆ ಹಚ್ಚಿಬಿಟ್ಟು ಒಂದು 5ರಿಂದ 10 ನಿಮಿಷ ಅಥವಾ ಒಂದು 10-15 ನಿಮಿಷ ನಮ್ಮ ಹಾಗೆ ಮುಖದಲ್ಲಿ ಬಿಟ್ಟು ಬಿಟ್ಟು ಒಣಗೋದಕ್ಕೆ ನಾವು ಒಂದು ತಣ್ಣೀರಿಂದ ಅಥವಾ ಉಗುರು ಬೆಚ್ಚಗಿನ ನೀರಿನಿಂದ ತೊಳೆದ್ರೆ ಸಾಕು ಸ್ನೇಹಿತರೆ. ಯಾವುದೇ ರೀತಿಯಾದಂಥ ಸೋಪು, ಆಮೇಲೆ ಏನು ಫೇಸ್ ವಾಶು ಅದನ್ನೇನನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಈ ರೀತಿ ಒಂದು 3-4 ಸರಿ ಟ್ರೈ ಮಾಡಿದರೆ ಸಾಕು. ಎಷ್ಟೋ ಒಂದು ಏನು ಹೇಳ್ತೀವಿ, ಒಂದು 80%, 50%, 80% ಕಡಿಮೆ ಆಗುತ್ತೆ. ಹಾಗೆ ಒಂದು ಸ್ವಲ್ಪ ದಿನ, ಒಂದು 2 ತಿಂಗಳುಗಳು, 1 ತಿಂಗಳು ಅಥವಾ 2 ತಿಂಗಳುಗಳ ಕಾಲ ನಾವು ಹಚ್ತಾ ಬಂದಾಗ ನಮ್ಮ ಪಿಗ್ಮೆಂಟೇಷನ್ ಅನ್ನುವಂಥದ್ದು ಪೂರ್ತಿಯಾಗಿ ಕಡಿಮೆ ಆಗುತ್ತೆ. ಹಾಗೆ ಮುಖದಲ್ಲಿ ಏನಾದರೂ ಕಲೆಗಳಿದ್ರೂ ಸಹ ಅವು ಕಡಿಮೆ ಆಗ್ತವೆ. ತುಂಬ ಒಳ್ಳೆ ಗುಡ್ ರಿಸಲ್ಟ್ ಇದೆ ಇದರಿಂದ. ಒಂದ್ಸರಿ ಟ್ರೈ ಮಾಡಿ ಅಂತಂದು ಹೇಳ್ತಾ ಸ್ನೇಹಿತರೆ, ಸೊ ನನಗೆ ತಿಳಿದಿರುವ ಮಾಹಿತಿನ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದರಿಂದ ಇನ್ನೂ ಇಷ್ಟೇ ಅಲ್ಲದೆ ನಮಗೆ ಇದರಿಂದ ತುಂಬಾ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಅದು ಯಾವ ರೀತಿ ಏನು ಅಂತಂದು ಹೇಳ್ಬಿಟ್ಟು ನಾನು ಇದ್ರ ಬಗ್ಗೆನೇ ಒಂದು ವಿಡಿಯೋನ ಶೇರ್ ಮಾಡ್ತೀನಿ ಸ್ನೇಹಿತರೆ.
ಇದ್ರ ಬಗ್ಗೆನೇ ಒಂದು ಮತ್ತೊಂದು ವಿಡಿಯೋವನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಇನ್ನು ಯಾವ ರೀತಿ ಎಲ್ಲ ಇದನ್ನ ಯೂಸ್ ಮಾಡ್ಕೋಬೋದು ಅಂತಂದು ಹೇಳ್ಬಿಟ್ಟು. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.